ಸ್ನೇಹಿತರೆ, ಇವತ್ತು ನಾವು Roblox app ನಲ್ಲಿ ಯಾವ ರೀತಿ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. Roblox app ಅಂದ್ರೆ ಇದೊಂದು ಗೇಮಿಂಗ್ ಆ್ಯಪ್. ಇದರಲ್ಲಿ ಬೇರೆ ಬೇರೆ ತರದ ಗೇಮ್ಸ್ ಗಳಿರುತ್ತೆ. ನೀವು ಗೇಮ್ಸ್ ಗಳನ್ನ ಅಲ್ಲಿ ಪ್ಲೇ ಮಾಡಬಹುದು. ಅಲ್ಲಿ ಅಕೌಂಟ್ ಅನ್ನ ಯಾವ ರೀತಿ ನಾವು ಆಕ್ಟಿವೇಟ್ ಮಾಡ್ಕೋಬೇಕು ಮತ್ತು ಏನೇನ್ ಡೀಟೇಲ್ಸ್ ನ ಹಾಕ್ಬೇಕಾಗುತ್ತೆ, ಯಾವ ರೀತಿ ಪ್ರಾಸೆಸ್ ಇರುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ನಾನು ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, Roblox ಆ್ಯಪ್ನ ಪ್ಲೇ ಸ್ಟೋರ್ನಿಂದ ಈ ರೀತಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಪ್ಲೇ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಓಪನ್ ಆಗುತ್ತೆ. ಆ ಓಪನ್ ಆದ ನಂತರದಲ್ಲಿ ನಾವು ಅಕೌಂಟ್ ಅನ್ನ ಮೊದಲು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಕೆಲವೊಂದಿಷ್ಟು ಡೀಟೇಲ್ಸ್ ಗಳನ್ನ ಹಾಕ್ಬಿಟ್ಟು ಇಲ್ಲಿ ನೋಡ್ಬೋದು, ಕ್ರಿಯೇಟ್ ಅಕೌಂಟ್ ಅಂತ ಒಂದು ಆಪ್ಷನ್ ಬರ್ತಾ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಕೆಳಗಡೆ ಸೈನ್ ಇನ್ ಅಂತ ಇದೆ ಸ್ನೇಹಿತರೆ. ಆಲ್ರೆಡಿ ಅಕೌಂಟ್ ಇದ್ರೆ ಸೈನ್ ಇನ್ ಮಾಡ್ಬೇಕಾಗತ್ತೆ. ಇಲ್ಲಿ ಕ್ರಿಯೇಟ್ ಅಕೌಂಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮೊಟ್ಟ ಮೊದಲು ಬಾರಿ ನೀವು ಯೂಸ್ ಮಾಡ್ತಾ ಇದ್ರೆ ಇಲ್ಲಿ ಮೊದಲು ಡೇಟ್ ಆಫ್ ಬರ್ತ್ ನ ಸೆಲೆಕ್ಟ್ ಮಾಡ್ಕೋಬೇಕು. ಮೊಟ್ಟ ಮೊದಲು ಓಪನ್ ಮಾಡಿದ ತಕ್ಷಣದಲ್ಲಿ ಡೇಟ್ ಆಫ್ ಬರ್ತ್ ಕೇಳುತ್ತೆ. ಇಲ್ಲಿ ನೋಡಿ, ಈ ರೀತಿ ಸ್ಕ್ರೋಲ್ ಮಾಡಿಬಿಟ್ಟು ನಿಮ್ಮ ಇಯರ್ನ ಮೊದಲು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಯರ್ನ ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಇಲ್ಲಿ ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಮಧ್ಯದಲ್ಲಿ ಡೇಟ್ ಇದೆ ಸ್ನೇಹಿತರೆ, ಯಾವ ಡೇಟ್ ಬರ್ತದೆ, ಯಾವ ಡೇಟ್ ಇದೆ ಆ ಡೇಟನ್ನು ಈ ರೀತಿ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ತಿಂಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮಂತು ನೋಡ್ಬೋದು, ಜುಲೈ ಅಂತ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಮಾಡಿದ ಮಾಡಿದ ನಂತರದಲ್ಲಿ ಈ ರೀತಿ ಸ್ಕ್ರೋಲ್ ಮಾಡಿದ ನಂತರದಲ್ಲಿ ಇಲ್ಲಿ ಕನ್ಫರ್ಮ್ ಬರ್ತಡೇ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, ಯೂಸರ್ ನೇಮ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಯೂಸರ್ ನೇಮ್ನ ಕ್ರಿಯೇಟ್ ಮಾಡ್ಕೋಬೇಕು. ಒಂದು ಯಾವುದಾದ್ರೂ ನಿಮ್ಮ ಹೆಸರು ಅಂತ ಏನಿಲ್ಲ, ಬೇರೆ ಯಾವುದೇ ನಿಮ್ಮ ಯೂಸರ್ ನೇಮ್ನ ಒಂದು ನಿಮ್ಮ ಒಂದು ಐಡೆಂಟಿಟಿ ನಿಮ್ಮ ಐಡೆಂಟಿಟಿಗೋಸ್ಕರ ಒಂದು ಯೂಸರ್ ನೇಮ್ನ ನೀವು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೋಡ್ಬೋದು. ಇಲ್ಲಿ ಮಿನಿಮಮ್ ಮೂರು ಅಕ್ಷರ ಇರಬೇಕು, ಮ್ಯಾಕ್ಸಿಮಮ್ ಟ್ವೆಂಟಿ ಲೆಟರ್ಸ್ ಇರಬೇಕು. ನಂತರದಲ್ಲಿ ಇಲ್ಲಿ ಏನೇನು ಯಾವ ರೀತಿ ಇದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, contains only letters, numbers and something ಅಂತ ಬಂದಿದೆ. ನಂತರದಲ್ಲಿ not already in use ಅಂತ ಮೂರು ಮೂರು ಆಪ್ಷನ್ಸ್ಗಳು ಇಲ್ಲಿ ಬರಬೇಕು. ಇಲ್ಲಿ ಕೆಲವೊಂದಿಷ್ಟು ಸಜೆಷನ್ಸ್ಗಳನ್ನ ಕೊಟ್ಟಿರ್ತಾರೆ ಸ್ನೇಹಿತರೆ. ಅದರಲ್ಲಿ ಯಾವುದಾದ್ರೂ ಒಂದು ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನೀವು ಯೂಸರ್ ನೇಮನ್ನಾಗಿ ಕ್ರಿಯೇಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಜೆಂಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮೇಲ ಫಿಮೇಲ್ ಅಂತ ನೀವು ಬೇಕಾದರೆ ಸೆಲೆಕ್ಟ್ ಮಾಡ್ಕೋಬೋದು. ಆಪ್ಷನ್ ಅಲ್ಲಿ ಇದೆ ನೋಡ್ಬೋದು. ಈ ರೀತಿ ಫಿಮೇಲ್ ಇದ್ರೆ ಫಿಮೇಲು, ಮೇಲ್ ಇದ್ರೆ ಮೇಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ನೋಡ್ಬೋದು ಈ ರೀತಿ. ನಂತರದಲ್ಲಿ ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನಮ್ಮ ಒಂದು ಮೊದಲ ಹಂತ ಅನ್ನೋದು ಕಂಪ್ಲೀಟ್ ಆಗುತ್ತೆ. ನಮ್ಮ ಅಕೌಂಟ್ ಕ್ರಿಯೇಟ್ ಮಾಡುವಂಥ ಮೊದಲ ಹಂತ ಇಲ್ಲಿಂದ ಕಂಪ್ಲೀಟ್ ಆಯಿತು. ಆ ನಂತರದಲ್ಲಿ ನಾವು ಇನ್ನೊಂದು ಇಮೇಲ್ I D ಹಾಕ್ಬಿಟ್ಟು ವೆರಿಫೈ ಮಾಡುವಂಥ ಒಂದು ಇಲ್ಲಿ ನೋಡಿ, ಮೊದಲು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಳೋಣ. ಒಂದು ಎಂಟು ಮಿನಿಮಮ್ ಎಂಟು ಒಂದು ಡಿಜಿಟ್ಸ್ಗಳ ಒಂದು ಪಾಸ್ವರ್ಡ್ ಇರಬೇಕು. ನಂತರದಲ್ಲಿ ಈ ರೀತಿ ಹಾಕಿಬಿಟ್ಟು ಡನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಬಿಟ್ಟು ಆ ನಂತರದಲ್ಲಿ ಇದನ್ನು ಕ್ಲೋಸ್ ಮಾಡೋಣ. ನಂತರದಲ್ಲಿ ನೋಡಿ, ಓಪನ್ ಆಗಿದೆ ಆ್ಯಪ್ ಅನ್ನೋದು ಸಂಪೂರ್ಣವಾಗಿ ಓಪನ್ ಆಗಿದೆ ಸ್ನೇಹಿತರೆ. ಇನ್ನೊಂದು ಸ್ಟೆಪ್ ಉಳಿದಿದೆ. ಅದು ಯಾವ ಸ್ಟೆಪ್ ಅಂದರೆ ಇಲ್ಲಿ ಇಮೇಲ್ I ಡಿನ ಹಾಕ್ಬಿಟ್ಟು ನಾವು ವೆರಿಫೈ ಮಾಡಬೇಕಾಗುತ್ತೆ. ಇಮೇಲ್ I D ಇಲ್ಲಿ ನೋಡ್ಬೋದು, ಆ್ಯಡ್ ಇಮೇಲ್ ಅಂತ ಬರ್ತಾ ಇದೆ. ಅಲ್ಲಿ ಇಮೇಲ್ I ಡಿನ ಹಾಕ್ಬಿಟ್ಟು ನಾವು ವೆರಿಫೈ ಮಾಡಬೇಕು. ನಂತರದಲ್ಲಿ your email ಇಲ್ಲಿ ನೋಡಿ, ಇಮೇಲ್ನ ಹಾಕಬೇಕಾಗುತ್ತೆ ನಮ್ಮೊಂದು ಹಾಕ್ಬಿಟ್ಟು ಇಲ್ಲಿ ಕಂಟಿನ್ಯೂ ಅಂತ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊತೀನಿ. ಮಾಡಿದ ನಂತರದಲ್ಲಿ ನಮ್ಮ ಒಂದು ಇಮೇಲ್ I D ಒಂದು ಇನ್ಬಾಕ್ಸ್ಗೆ ಆ ಒಂದು ವೆರಿಫಿಕೇಷನ್ ಒಂದು ಕೋಡ್ ಬರುತ್ತೆ, ಆ ಕೋಡನ್ನು ಹಾಕಬೇಕಾಗುತ್ತೆ. ಸಾರಿ, ಕೋಡಲ್ಲ, ಆ ವೆರಿಫಿಕೇಷನ್ ಲಿಂಕ್ ಬರುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ವೆರಿಫೈ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಮೇಲ್ಗಡೆ ಇಮೇಲ್ I D ಬರುತ್ತಾ, ಇಮೇಲ್ ಬರುತ್ತಾ ಅಂತ ವೇಟ್ ಮಾಡೋಣ. ನೋಡಿ, ಮೇಲ್ ಅನ್ನೋದು ಬಂದಿದೆ. ಇದ್ರ ಮೇಲೆ ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ವೆರಿಫೈ ಇಮೇಲ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನಾವು ವೆರಿಫೈ ಮಾಡ್ಕೊಳ್ಳೋಣ. ನೋಡಿ, ವೆರಿಫೈ ಆಯಿತು. ವೆರಿಫೈ ಆದ ನಂತರದಲ್ಲಿ ಅಕೌಂಟ್ ಅನ್ನೋದು ಸಂಪೂರ್ಣವಾಗಿ ಆಕ್ಟಿವೇಟ್ ಆಗುತ್ತೆ. ಇಲ್ಲಿಂದ ನೀವು ಗೇಮ್ ಗೇಮ್ಸ್ಗಳನ್ನ ಪ್ಲೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇಷ್ಟೇ ಇಷ್ಟು ಪ್ರೊಸೆಸ್ ಇರುತ್ತೆ. ಇಲ್ಲಿ ಕ್ಲೋಸ್ ಮಾಡ್ಕೊಳ್ಳೋಣ. ಇದನ್ನು ಕ್ಲೋಸ್ ಮಾಡಿದ ನಂತರದಲ್ಲಿ ನಮ್ಮ ಇಮೇಲ್ ಅನ್ನೋದು ಆಲ್ರೆಡಿ ವೆರಿಫೈ ಆಗಿದೆ. ಆದ ನಂತರದಲ್ಲಿ ಇಲ್ಲಿ ನೋಡಿ, ಯಾವುದೇ ಗೇಮನ್ನ ನೀವು ಇಲ್ಲಿಂದ ಪ್ಲೇ ಮಾಡ್ಬೋದು ಈಸಿಯಾಗಿ. ಬೇರೆ ಬೇರೆ ಥರದ ಗೇಮ್ಸ್ಗಳಿರುತ್ತೆ, ನೀವು ನೋಡ್ಬೋದು. ಈ ರೀತಿ ನೀವು Roblox ಆ್ಯಪ್ನಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ದರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.